ಸ್ನೇಹಿತರೆ, 9ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಅಧ್ಯಾಯವಾದಂತಹ ಅಧ್ಯಾಯ 11 ಶಬ್ದ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸದ ಮಧ್ಯದ ಮತ್ತು ಅಭ್ಯಾಸದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ 11 ಶಬ್ದ ಘಟಕದಲ್ಲಿ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಪಠ್ಯಪೂರಕ ಪ್ರಶ್ನೆಗಳು ಅಂದರೆ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಕಂಪಿಸುವ ವಸ್ತುವಿನಿಂದ ಉಂಟಾದ ಶಬ್ದವು ಮಾಧ್ಯಮದ ಮೂಲಕ ಹೇಗೆ ನಿಮ್ಮ ಕಿವಿಯನ್ನು ತಲುಪ್ತದ? ಸರಿ ಉತ್ತರ, ಕಂಪಿಸುವ ವಸ್ತು ವೇಗವಾಗಿ ಹಿಂದಕ್ಕೆ ಮತ್ತು ಮುಂದಕ್ಕೆ ಚಲಿಸಿದಾಗ ಗಾಳಿಯಲ್ಲಿ ಸಂಪೀಡನ ಮತ್ತು ವಿರಳನ ಸರಣಿ ಏರ್ಪಡ್ತದೆ. ಇದು ಶಬ್ದ ತರಂಗವನ್ನು ಮಾಧ್ಯಮದಲ್ಲಿ ಪ್ರಸಾರವಾಗುವಂತೆ ಮಾಡ್ತದೆ. ಹೀಗೆ ಮುಂದುವರಿಯುತ್ತಾ ಶಬ್ದವು ನಮ್ಮ ಕಿವಿಯನ್ನು ತಲುಪ್ತದೆ. ತರಂಗದ ಯಾವ ಗುಣ ತಾರತ್ವ ಲೌಡ್ನೆಸ್ ಸ್ಥಾಯಿಯನ್ನು ನಿರ್ಧರಿಸ್ತದೆ? ತರಂಗದ ಪಾರ ಶಬ್ದದ ತಾರತ್ವ ನಿರ್ಧರಿಸ್ತದೆ. ಪಾರ ಹೆಚ್ಚಾದಂತೆ ಶಬ್ದದ ತಾರತ್ವ ಹೆಚ್ಚಾಗ್ತದೆ. ತರಂಗದ ಆವೃತ್ತಿ ಅಂದರೆ ಕಂಪನಾಂಕವು ಶಬ್ದದ ಸ್ಥಾಯಿಯನ್ನು ನಿರ್ಧರಿಸ್ತದೆ. ಗಿಟಾರ್ ಅಥವಾ ಕಾರಿನ ಹಾರ್ನ್ ಇವುಗಳಲ್ಲಿ ಯಾವ್ದು ಹೆಚ್ಚು ಸ್ಥಾಯಿಯನ್ನು ಹೊಂದದ? ಗಿಟಾರಿಗಿಂತ ಕಾರಿನ ಹಾರ್ನ್ನಿಂದ ಉಂಟಾದ ಶಬ್ದ ಆವೃತ್ತಿ ಹೆಚ್ಚು ಇರೋದ್ರಿಂದ ಹಾರ್ನ್ನ ಸ್ಥಾಯಿ ಹೆಚ್ಚು. ಶಬ್ದ ತರಂಗದ ತರಂಗ ದೂರ, ಆವೃತ್ತಿ, ಕಾಲಾವಧಿ ಮತ್ತು ಪಾರ ಎಂದರೇನು? ತರಂಗ ದೂರ ಅಂದ್ರೆ ಎರಡು ಕ್ರಮಾನುಗತ ಸಂಪೀಡನಗಳು ಅಥವಾ ಎರಡು ಕ್ರಮಾನುಗತ ವಿರಳನಗಳ ನಡುವಿನ ದೂರವೇ ತರಂಗ ದೂರ. ಇನ್ನು ನೆಕ್ಸ್ಟ್ ಬರೋದು ಆವೃತ್ತಿ. ಆವೃತ್ತಿ ಅಂದರೆ ಒಂದು ಏಕಮಾನ ಕಾಲದಲ್ಲಿ ಉಂಟಾಗುವ ಆಂದೋಲನಗಳ ಸಂಖ್ಯೆಯನ್ನು ಶಬ್ದದ ತರಂಗದ ಆವೃತ್ತಿ ಅಂತ ಕರೆಯಲಾಗ್ತದೆ. ಇನ್ನು ಕಾಲಾವಧಿ, ಎರಡು ಕ್ರಮಾನುಗತ ಸಂಪೀಡನ ಅಥವಾ ವಿರಳನಗಳು ಒಂದು ಸ್ಥಿರ ಬಿಂದುವನ್ನು ದಾಟಲು ತೆಗೆದುಕೊಳ್ಳುವ ಕಾಲವನ್ನು ಆ ತರಂಗದ ಕಾಲಾವಧಿ ಅಂತ ಕರೆಯಲಾಗ್ತದೆ. ನೆಕ್ಸ್ಟ್ ಪಾರ, ಒಂದು ಮಾಧ್ಯಮದಲ್ಲಿ ನಿಶ್ಚಲ ಸ್ಥಾನದಿಂದ ಎರಡೂ ಕಡೆ ಉಂಟಾಗುವ ಗರಿಷ್ಠ ಪ್ರಮಾಣದ ಕ್ಷೋಭೆಯನ್ನು ಆ ತರಂಗದ ಪಾರ ಆಂಪ್ಲಿಟ್ಯೂಡ್ ಅಂತ ಕರೀತಾರೆ. ಇನ್ನು ಶಬ್ದ ತರಂಗದ ತರಂಗ ದೂರ ಮತ್ತು ಆವೃತ್ತಿಗಳು ಅದರ ಜವದೊಂದಿಗೆ ಹೇಗೆ ಸಂಬಂಧಿಸಿವೆ?
ತರಂಗದ ವೇಗವು ತರಂಗ ದೂರ ಮತ್ತು ಆವೃತ್ತಿಗಳ ಗುಣಲಬ್ಧವಾಗಿದೆ. ತರಂಗ ವೇಗ is equal to ತರಂಗ ದೂರ ಇಂಟು ಆವೃತ್ತಿ, V is equal to lambda into V ಆಗ್ತದೆ. ಶಬ್ದ ತರಂಗದ ಆವೃತ್ತಿ 220 ಹರ್ಜ್ ಮತ್ತು ಜವ 440 ಮೀಟರ್ ಪರ್ ಸೆಕೆಂಡ್ ಆದರೆ ಆ ಮಾಧ್ಯಮದಲ್ಲಿ ಅದರ ತರಂಗ ದೂರ ಲೆಕ್ಕಿಸಿ. ತರಂಗದ ಆವೃತ್ತಿ ವಿ is equal to 220 hertz ಆಗ್ತದೆ. ತರಂಗ ವೇಗ 440 ಮೀಟರ್ ಪರ್ ಸೆಕೆಂಡ್, ತರಂಗ ದೂರ lambda is equal to V upon nu upon V ಆಗ್ತದೆ. ಅವಾಗ 440 ಡಿವೈಡ್ ಬೈ 220 ಅಂದಾಗ 2 ಮೀಟರ್ ಬರ್ತದೆ. ಒಬ್ಬನು ಶಬ್ದದ ಆಕಾರದಿಂದ 450 ಮೀಟರ್ ದೂರದಲ್ಲಿ ಕುಳಿತುಕೊಂಡು 500 ಹರ್ಜ್ ಇರುವ ಒಂದು ನಾದವನ್ನು ಕೇಳಿಸುತ್ತಿದ್ದಾನೆ. ಆಕಾರದಿಂದ ಎರಡು ಕ್ರಮಾನುಗತ ಸಂಪೀಡನಗಳ ನಡುವಿನ ಕಾಲಾವಧಿ ಎಷ್ಟು? ಇಲ್ಲಿ ತರಂಗದ ಆವೃತ್ತಿ V is equal to nu is equal to 500 hertz ಅದ. ತರಂಗದ ಅವಧಿ T is equal to 1 upon nu ಆಗ್ತದೆ. ಅವಾಗ 1 ಅಪಾನ್ 500 ಅಂದಾಗ 0.02 ಸೆಕೆಂಡ್ ಆಗ್ತದೆ. ಶಬ್ದದ ತಾರತ್ವ ಮತ್ತು ತೀವ್ರತೆಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಶಬ್ದದ ತಾರತ್ವ ತರಂಗದ ಪಾರವನ್ನು ಅವಲಂಬಿಸಿದ, ಶಬ್ದದ ತೀವ್ರತೆಯು ಅದರ ಆವೃತ್ತಿಯನ್ನು ಅವಲಂಬಿಸಿದ. ನಿಗದಿತ ತಾಪದಲ್ಲಿ ಗಾಳಿ, ನೀರು ಅಥವಾ ಕಬ್ಬಿಣ ಯಾವ ಮೂರು ಮಾಧ್ಯಮಗಳಲ್ಲಿ ಶಬ್ದದ ವೇಗ ಚಲಿಸ್ತದ, ವೇಗವಾಗಿ ಚಲಿಸ್ತದ? ನೋಡ್ರಿ, ಮಾಧ್ಯಮದ ಸಾಂದ್ರತೆ ಹೆಚ್ಚಾದಂಗೆ ಅದರಲ್ಲಿ ಶಬ್ದದ ವೇಗ ಹೆಚ್ಚಾಗ್ತದೆ. ಆದ್ದರಿಂದ ಈ ಮೂರು ಮಾಧ್ಯಮಗಳಲ್ಲಿ ಕಬ್ಬಿಣ ಸಾಂದ್ರತೆ ಹೆಚ್ಚು, ಹಾಗಾಗಿ ಕಬ್ಬಿಣದಲ್ಲಿ ಶಬ್ದದ ವೇಗ ಹೆಚ್ಚಾಗ್ತದೆ. ಯಾಕಂದರೆ ಕಬ್ಬಿಣ ಘನವಸ್ತುಗಳಲ್ಲಿ ಶಬ್ದದ ವೇಗ ಹೆಚ್ಚಿರ್ತದೆ. ಪ್ರತಿಧ್ವನಿಯು 3 ಸೆಕೆಂಡುಗಳ ನಂತರ ಕೇಳಿಸ್ತದ. ಶಬ್ದದ ಜವ 342 ಮೀಟರ್ ಪರ್ ಸೆಕೆಂಡ್ ಆದರೆ ಪ್ರತಿಫಲನ ಮೇಲ್ಮೈಯು ಆಕಾರದಿಂದ ಎಷ್ಟು ದೂರದಲ್ಲಿರ್ತದೆ? ನೋಡ್ರಿ, ಶಬ್ದದ ಜವ mu is equal to 342 metre per second, ತೆಗೆದುಕೊಂಡ ಕಾಲ ಟಿ is equal to 3 second, ಪ್ರತಿಫಲಿಸುವ ಮೇಲ್ಮೈಗೆ ಇರ್ತಕ್ಕಂಥ ದೂರ D is equal to nu into T divide by 2 ಅಂದಾಗ 342 ಇಂಟು 3 ಡಿವೈಡ್ ಬೈ 2 ಅಂದಾಗ 513 ಮೀಟರ್ ಆಗ್ತದೆ. ಸಂಗೀತ ಕಚೇರಿಯ ಭವನಗಳಲ್ಲಿ ಮೇಲ್ಛಾವಣಿ ವಕ್ರಾಕಾರದಲ್ಲಿರಲು ಕಾರಣವೇನು? ಸಂಗೀತದ ಕಚೇರಿಯ ಭವನಗಳಲ್ಲಿ ಮೇಲ್ಛಾವಣಿ ವಕ್ರಾಕಾರದಲ್ಲಿರಲು ಕಾರಣವೇನು? ಮೇಲ್ಛಾವಣಿಯನ್ನು ವಕ್ರಾಕಾರದಲ್ಲಿ ಮಾಡಿರೋದ್ರಿಂದ ಪ್ರತಿಫಲಿಸಿದ ಶಬ್ದವು ದೂರದಲ್ಲಿರುವವರಿಗೆ ಪ್ರಸಾರವಾಗ್ತದೆ. ಭವನಗಳಲ್ಲಿ ಹಿಂದಿನ ಸಾಲಿನಲ್ಲಿ ಕುಳಿತಿರುವವರಿಗೆ ಕೇಳುವಂತೆ ಮಾಡಲು ಈ ರೀತಿ ಮೇಲ್ಛಾವಣಿಯನ್ನು ವಕ್ರಾಕಾರದಲ್ಲಿ ಮಾಡಿರ್ತಾರೆ.
ಮನುಷ್ಯನ ಸರಾಸರಿ ಶ್ರವ್ಯದ ವ್ಯಾಪ್ತಿ ಎಷ್ಟು? ಮನುಷ್ಯನ ಸರಾಸರಿ ಶ್ರವ್ಯದ ವ್ಯಾಪ್ತಿ 20 ಹರ್ಜ್ನಿಂದ 20,000 ಹರ್ಜ್, ಅಂದರೆ 20 ಕಿಲೋ ಹರ್ಜ್ವರೆಗೆ ಇರ್ತದೆ. ಈ ಕೆಳಗಿನವುಗಳು ಹೊಂದಿರುವ ಆವೃತ್ತಿಯ ವ್ಯಾಪ್ತಿ ಎಷ್ಟು? ಅವಧ್ವನಿ ವ್ಯಾಪ್ತಿ 20 ಹರ್ಜ್ಗಿಂತ ಕಡಿಮೆ ಆವೃತ್ತಿ ಇರ್ತದೆ. ಶ್ರವಣಾದ ಶಬ್ದದು 20,000 ಹರ್ಜ್ ಅಥವಾ 20 ಕಿಲೋ ಹರ್ಜ್ಗಿಂತ ಹೆಚ್ಚು ಆವೃತ್ತಿ ಇರ್ತದೆ. ಇಷ್ಟು ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಇನ್ನು ಮುಂದೆ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಶಬ್ದ ಎಂದರೇನು? ಅದು ಹೇಗೆ ಉತ್ಪತ್ತಿ ಆಗ್ತದೆ? ಶಬ್ದ ಅಂದ್ರೆ ಒಂದು ಶಕ್ತಿಯ ಒಂದು ರೂಪವಾಗಿದ್ದು, ಯಾವುದೇ ಮಾಧ್ಯಮದಲ್ಲಿ ಕ್ಷೋಭೆ ಉಂಟಾದಾಗ ಶಬ್ದ ಉತ್ಪತ್ತಿ ಆಗ್ತದೆ. ಶಬ್ದದ ಆಕಾರದಿಂದ ಹತ್ತಿರದ ಗಾಳಿಯಲ್ಲಿ ಸಂಪೀಡನ ಮತ್ತು ವಿರಳನಗಳು ಹೇಗೆ ಉತ್ಪತ್ತಿ ಆಗ್ತವೆ ಅಂತ ಚಿತ್ರದ ಸಹಾಯದಿಂದ ವಿವರಿಸಿ. ಇಲ್ಲಿ ಚಿತ್ರವನ್ನು ನೋಡಿ, ಸಂಪೀಡನಗಳು, ಅನುಕ್ರಮ ಸಂಪೀಡನಗಳು, ವಿರಳಗಳ ಚಿತ್ರವನ್ನು ನೋಡಬಹುದು. ಶಬ್ದದ ತರಂಗವು ಒಂದು ಮಾಧ್ಯಮದಲ್ಲಿ ಚಲಿಸುವಾಗ ಸಾಂದ್ರತೆ ಮತ್ತು ಒತ್ತಡಗಳು ಬದಲಾವಣೆ ಆಗ್ತವು. ಆದ್ದರಿಂದ ಸಾಂದ್ರತೆ ಮತ್ತು ಒತ್ತಡಗಳು ಹೆಚ್ಚಾಗಿರುವ ಪ್ರದೇಶಗಳೇ ಸಂಪೀಡನಗಳು. ಸಾಂದ್ರತೆ ಮತ್ತು ಒತ್ತಡಗಳು ಕಡಿಮೆ ಇರುವ ಪ್ರದೇಶಗಳೇ ವಿರಳಗಳಾಗ್ತವು. ಶಬ್ದದ ತರಂಗಗಳನ್ನು ನೀಳ ತರಂಗ ಎನ್ನಲು ಕಾರಣವೇನು? ಶಬ್ದದ ತರಂಗಗಳನ್ನು ನೀಳ ತರಂಗ ಎನ್ನಲು ಕಾರಣವೇನು? ಶಬ್ದದ ತರಂಗಗಳು ಮಾಧ್ಯಮದ ಕಣಗಳು ಪ್ರಸರಿಸುವ ದಿಕ್ಕಿಗೆ ಲಂಬವಾಗಿ ಚಲಿಸುವುದರಿಂದ ಅವುಗಳನ್ನು ನೀಳ ತರಂಗಗಳು ಅಂತ ಕರೆಯಲಾಗ್ತದೆ. ಅವುಗಳನ್ನು ಏನು ಕರೀತಾರೋ? ನೀಳ ತರಂಗಗಳು ಅಂತ ಕರೆಯಲಾಗ್ತದೆ. ಇನ್ನು ಕತ್ತಲೆ ಕೋಣೆಯೊಂದರಲ್ಲಿ ಗುಂಪಿನಲ್ಲಿ ನಿಮ್ಮ ಸ್ನೇಹಿತರು ಶಬ್ದವನ್ನು ಗುರುತಿಸಲು ಶಬ್ದದ ಯಾವ ಗುಣಲಕ್ಷಣ ನಿಮಗೆ ಸಹಾಯವನ್ನು ಮಾಡ್ತದೆ? ನಾದ ಹಾಗೂ ಸ್ವರಗಳು ನಿರ್ದಿಷ್ಟ ಧ್ವನಿಯ ಲಕ್ಷಣಗಳು. ಸ್ನೇಹಿತನ ಧ್ವನಿಯು ನಿರ್ದಿಷ್ಟ ನಾದ ಮತ್ತು ಸ್ವರ ಹೊಂದಿರುವುದರಿಂದ ಅವುಗಳನ್ನ ನಾವು ಗುರುತಿಸಬಹುದು. ಮಿಂಚು ಮತ್ತು ಗುಡುಗು ಏಕಕಾಲದಲ್ಲಿ ಸಂಭವಿಸಿದರೂ ಮಿಂಚು ಕಾಣಿಸಿದ ಸ್ವಲ್ಪ ಸಮಯ ನಂತರ ಗುಡುಗಿನ ಶಬ್ದ ಕೇಳಿಸ್ತದ, ಏಕೆ? ಗಾಳಿಯಲ್ಲಿ ಬೆಳಕಿನ ಜವವು ಶಬ್ದದ ಜವಕ್ಕಿಂತ ಹೆಚ್ಚಾಗಿರ್ತದೆ. ಆದ್ದರಿಂದ ಮಿಂಚು ಮತ್ತು ಗುಡುಗು ಏಕಕಾಲ ಸಂಭವಿಸಿದರೂ ಮಿಂಚು ಕಾಣಿಸಿದ ಸ್ವಲ್ಪ ಸಮಯದ ನಂತರ ಗುಡುಗಿನ ಶಬ್ದ ಕೇಳಿಸ್ಕೊತದ.
ಒಬ್ಬ ಮನುಷ್ಯನ ಶ್ರವಣದ ವ್ಯಾಪ್ತಿ 20 ಹರ್ಜ್ದಿಂದ ಹಿಡ್ಕೊಂಡು 20,000 ಕಿಲೋ ಹರ್ಜ್, 20,000 ಹರ್ಜ್ ಇರ್ತದೆ. ಗಾಳಿಯಲ್ಲಿ ಈ ಎರಡು ಆವೃತ್ತಿಗಳಿಗನುಗುಣವಾಗಿ ಶಬ್ದ ತರಂಗದ ತರಂಗ ದೂರವೆಷ್ಟು? ಗಾಳಿಯಲ್ಲಿ ಶಬ್ದದ ಜವ ಕೊಟ್ಟಿದ್ದಾರೆ, 344 ಮೀಟರ್ ಪರ್ ಸೆಕೆಂಡ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಶ್ರವಣದ ವ್ಯಾಪ್ತಿ 20 ಹರ್ಜ್ ಇದ್ದಾಗ ತರಂಗ ದೂರ ಲ್ಯಾಂಬ್ಡಾ is equal to 344 divide by 20 ಆಗ್ತದೆ. ಅವಾಗ 17.2 ಮೀಟರ್ ಆಗ್ತದೆ. ಅದ ಶ್ರವಣದ ವ್ಯಾಪ್ತಿ 20 ಕಿಲೋ ಹರ್ಜ್ ಇದ್ದಾಗ ತರಂಗ ದೂರ 344 ಡಿವೈಡ್ ಬೈ 20,000 ಮಾಡಿದಾಗ 0.0172 ಮೀಟರ್ ಬರ್ತದೆ. ಏಳನೇ ಪ್ರಶ್ನೆ, ಇಬ್ಬರು ಮಕ್ಕಳು ಅಲ್ಯೂಮಿನಿಯಂ ಕಂಬಿಯ ಎರಡು ತುದಿಗಳಲ್ಲಿದ್ದಾರೆ. ಒಬ್ಬನು ಕಲ್ಲಿನಿಂದ ಒಂದು ತುದಿಯನ್ನು ಬಡಿದಿದ್ದಾನೆ, ಇನ್ನೊಬ್ಬನು ಕಿವಿಯನ್ನು ತಲುಪುವ ಶಬ್ದದ ತರಂಗಗಳು ಗಾಳಿಯಲ್ಲಿ ಅಥವಾ ಅಲ್ಯೂಮಿನಿಯಂ ಕಂಬಿಯಲ್ಲಿ ಚಲಿಸಲು ತೆಗೆದುಕೊಳ್ಳುವ ಕಾಲಗಳ ಅನುಪಾತವನ್ನು ಕಂಡುಹಿಡಿಯಿರಿ. ಇಲ್ಲಿ ಗಾಳಿಯಲ್ಲಿ ಶಬ್ದದ ಜವ ಕೊಟ್ಟಿದ್ದಾರೆ 344 ಮೀಟರ್ ಪರ್ ಸೆಕೆಂಡ್. ಅಲ್ಯೂಮಿನಿಯಂನಲ್ಲಿ ಶಬ್ದದ ಜವ 5100 ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ಶಬ್ದದ ತರಂಗಗಳು ಗಾಳಿಯಲ್ಲಿ ಮತ್ತು ಅಲ್ಯೂಮಿನಿಯಂ ಕಂಬಿಯಲ್ಲಿ ಚಲಿಸಲು ತೆಗೆದುಕೊಳ್ಳುವ ಕಾಲಗಳ ಅನುಪಾತ 5100 ಡಿವೈಡ್ ಬೈ 344 ಮಾಡಿದಾಗ 15:1 ಆಗ್ತದೆ, ಅಂದ್ರೆ 15 ಆಗ್ತದೆ. ಎಂಟನೇ ಪ್ರಶ್ನೆ, ಶಬ್ದದ ಆಕಾರದ ಆವೃತ್ತಿ 100 ಹರ್ಜ್. ಇದು ಒಂದು ನಿಮಿಷದಲ್ಲಿ ಎಷ್ಟು ಬಾರಿ ಕಂಪಿಸ್ತದೆ? ಆವೃತ್ತಿ 100 ಹರ್ಜ್ ಅಂದರೆ ಒಂದು ಸೆಕೆಂಡನ್ನು 100 ಬಾರಿ ಕಂಪಿಸ್ತದೆ. ಒಂದು ನಿಮಿಷದಲ್ಲಿ 60 ಸೆಕೆಂಡ್ಗಳಿರೋದ್ರಿಂದ 60 ಇಂಟು 100 ಅಂದಾಗ 6000 ಬಾರಿ ಕಂಪಿಸ್ತದೆ. ಎಷ್ಟು? 6000 ಬಾರಿ ಕಂಪಿಸ್ತದೆ. ಶಬ್ದವು ಬೆಳಕಿನ ಪ್ರತಿಫಲನದ ನಿಯಮಗಳನ್ನೇ ಅನುಸರಿಸುತ್ತದೆಯೇ? ವಿವರಿಸಿ. ಶಬ್ದವು ಬೆಳಕಿನ ಪ್ರತಿಫಲನ ನಿಯಮಗಳನ್ನೇ ಅನುಸರಿಸ್ತದೆ. ಶಬ್ದದ ಪತನವಾಗುವ ದಿಕ್ಕು ಮತ್ತು ಪ್ರತಿಫಲನ ದಿಕ್ಕು ಮತ್ತು ಪ್ರತಿಫಲಿಸುವ ಮೇಲ್ಮೈಗಳ ಲಂಬ ಇವು ಮೂರು ಒಂದೇ ಸಮತಲದಲ್ಲಿ ಇರ್ತಾವು. ಶಬ್ದದ ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರ್ತದೆ. 10ನೇ ಪ್ರಶ್ನೆ, ಒಂದು ದೂರದ ವಸ್ತುವಿನಿಂದ ಶಬ್ದ ಪ್ರತಿಫಲಿಸಿದರೆ ಪ್ರತಿಧ್ವನಿ ಉತ್ಪತ್ತಿಯಾಗ್ತದೆ. ಪ್ರತಿಫಲಿಸಿದ ಮೇಲ್ಮೈ ಮತ್ತು ಶಬ್ದದ ಉತ್ಪತ್ತಿಯಾದ ಆಕಾರಗಳ ನಡುವಿನ ಅಂತರ ಸ್ಥಿರವಾಗಿದೆ ಎಂದು ಭಾವಿಸಿ. ಹೆಚ್ಚು ಉಷ್ಣಾಂಶವಿರುವ ದಿನದಂದು ನೀವು ಪ್ರತಿಧ್ವನಿಯನ್ನು ಕೇಳುವಿರಾ?
ನೋಡ್ರಿ, ಹೆಚ್ಚು ಉಷ್ಣಾಂಶವಿರುವ ದಿನದಂದು ಗಾಳಿಯ ಕಣಗಳು ಹೆಚ್ಚು ಕಂಪಿಸ್ತವು. ಆಗ ಗಾಳಿಯಲ್ಲಿರುವ ಶಬ್ದದ ಜವ ಹೆಚ್ಚಾಗ್ತದೆ. ಶಬ್ದದ ಆಕಾರ ಮತ್ತು ಪ್ರತಿಫಲಿಸುವ ಮೇಲ್ಮೈಗಿರುವ ನಡುವಿನ ದೂರ 17.2 ಮೀಟರ್ಗಿಂತ ಹೆಚ್ಚಾಗಿರ್ತದೆ ಮಾತ್ರ ಪ್ರತಿಧ್ವನಿ ಕೇಳಕ್ಕೆ ನಮಗೆ ಸಾಧ್ಯ ಆಗ್ತದೆ. ಶಬ್ದದ ತರಂಗಗಳ ಪ್ರತಿಫಲನದ ಎರಡು ದೈನಂದಿನ ಅನ್ವಯಗಳನ್ನು ತಿಳಿಸಿ. ಮೆಗಾಫೋನ್ಗಳು, ಹಾರ್ನ್ಗಳು ಹಾಗೂ ಟೆಲಿಸ್ಕೋಪ್ಗಳು ಇವು ಶಬ್ದದ ತರಂಗಗಳ ಪ್ರತಿಫಲನವನ್ನು ಆಧರಿಸಿ ಕಾರ್ಯನಿರ್ವಹಿಸುವ ಸಾಧನಗಳು. 500 ಮೀಟರ್ ಎತ್ತರವಿರುವ ಒಂದು ಗೋಪುರದ ಮೇಲಿಂದ ಒಂದು ಕಲ್ಲನ್ನು ಅದರ ಕೆಳಭಾಗದಲ್ಲಿನ ಕೊಳದ ನೀರಿನಲ್ಲಿ ಹಾಕಿ ನೀರು ಚಿಮ್ಮಿಸುವ ಶಬ್ದ ಮೇಲ್ಛಾವಣಿಯ ತುದಿಯಲ್ಲಿ ಯಾವಾಗ ಕೇಳಿಸ್ತದ? ಇಲ್ಲಿ ಗೋಪುರದ ಎತ್ತರ 500 ಮೀಟರ್ ಕೊಟ್ಟಿದರು, ಗುರುತ್ವ ವೇಗೋತ್ಕರ್ಷ 10 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಕೊಟ್ಟಿದರು, ಶಬ್ದದ ಜವ 340 ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ಅಂದರೆ ಕಲ್ಲು ನೀರನ್ನು ತಲುಪಲು ತೆಗೆದುಕೊಳ್ಳುವ ಕಾಲ S equal to UT plus 1/2 AT square. ಇಲ್ಲಿ 500 into 0 into T plus 1/2 10 into T square. ಅವಾಗ 500 ಈಕ್ವಲ್ ಟು 5 ಟಿ ಸ್ಕ್ವೇರ್ ಆಗ್ತದೆ. ಟಿ ಸ್ಕ್ವೇರ್ ಈಕ್ವಲ್ ಟು 500 ಅಪಾನ್ 5 ಅಂದಾಗ 100 ಆಗ್ತದೆ. 100 ರೂಟು 10 ಸೆಕೆಂಡ್ ಆಗ್ತದೆ. ಅಂದ್ರೆ ನೀರಿನ ಮೇಲ್ಭಾಗದಿಂದ ಗೋಪುರದ ತುದಿಗೆ ಚಲಿಸಲು ತೆಗೆದುಕೊಳ್ಳುವ ಕಾಲ ಎಸ್ ಡಿವೈಡ್ ಬೈ ವಿ ಮಾಡಿದಾಗ 500 ಅಪಾನ್ 340 ಅಂದರೆ 1.47 ಸೆಕೆಂಡ್. ಅಂದ್ರೆ ಕೆಳಗಿನಿಂದ ಶಬ್ದದ ತಲುಪಲು ತೆಗೆದುಕೊಳ್ಳುವ ಕಾಲ 10 ಇಂಟು 1.47 ಅಂದಾಗ 11.47 ಸೆಕೆಂಡ್ ಆಗ್ತದೆ. ಶಬ್ದದ ತರಂಗವು 339 ಮೀಟರ್ ಪರ್ ಸೆಕೆಂಡ್ ಜವದಲ್ಲಿ ಚಲಿಸ್ತದೆ. ಅದರ ತರಂಗ ದೂರ 1.5 ಸೆಂಟಿಮೀಟರ್. ಆದರೆ ಆವೃತ್ತಿ ಎಷ್ಟು? ಅದರ ಶ್ರವಣ ಶಬ್ದವೇ? ನೋಡಿ, ತರಂಗದ ವೇಗ 339 ಮೀಟರ್ ಪರ್ ಸೆಕೆಂಡ್, ತರಂಗ ದೂರ 1.5 ಸೆಂಟಿಮೀಟರ್ ಅಂದಾಗ 0.015 ಮೀಟರ್ ಆಗ್ತದೆ. ಹಂಗಾರೆ ಶಬ್ದದ ಆವೃತ್ತಿ ಏನಾಗ್ತದೆ? ತರಂಗದ ವೇಗ ಅಪಾನ್ ತರಂಗ ದೂರ ಅಂದಾಗ 339 ಡಿವೈಡ್ ಬೈ 0.015 ಅಂದಾಗ 22,600 ಹರ್ಜ್ ಆಗ್ತದೆ. ಅಂದರೆ ಶಬ್ದದ ಆವೃತ್ತಿಯು 20,000 ಹರ್ಜ್ಗಿಂತ ಹೆಚ್ಚಾಗಿರೋದ್ರಿಂದ ಇದು ಶ್ರವಣ ಶಬ್ದ ಅಲ್ಲ.
ನೆಕ್ಸ್ಟು ಅನುರಣನ ಎಂದರೇನು? ಅದನ್ನು ಹೇಗೆ ಕಡಿಮೆಗೊಳಿಸಬಹುದು? ಸತತ ಪ್ರತಿಫಲನದಿಂದ ಉಂಟಾದ ಪುನರಾವರ್ತಿತ ಶಬ್ದವನ್ನು ಅನುರಣನೆ ಅಂತ ಕರೆಯಲಾಗ್ತದೆ. ಒಂದು ಸಭಾಂಗಣದಲ್ಲಿ ಅಥವಾ ಪಾಠಶಾಲೆಯಲ್ಲಿನ ಹೆಚ್ಚುವರಿ ಅನುರಣನೆಯು ಹೆಚ್ಚು ಅನಪೇಕ್ಷಿತವಾದದ್ದು. ಇಲ್ಲಿ ಅನುರಣನೆ ಕಡಿಮೆ ಮಾಡಲು ಸಭಾಂಗಣದ ಮೇಲ್ಛಾವಣಿ ಮತ್ತು ಗೋಡೆಗಳನ್ನು ಸಾಮಾನ್ಯ ಶಬ್ದ ಗ್ರಹಿಸುವ ವಸ್ತುಗಳಾದ ಸಂಕುಚಿತ ದುಗ್ನಾರ್ ಹೊಲಿಗೆ, ಒರಟಾದ ಪ್ಲಾಸ್ಟರ್ಗಳಿಂದ ಮುಚ್ಚಿರ್ತಾರೆ. ಶಬ್ದದ ತಾರತ್ವ ಎಂದರೇನು? ಇದು ಯಾವ ಅಂಶಗಳ ಮೇಲೆ ಅವಲಂಬಿಸಿದ? ಕೇಳುಗನಿಂದ ಹೆಚ್ಚು ಪ್ರಬಲವಾಗಿರುವ ಧ್ವನಿಯೇ ತಾರತ್ವ. ಶಬ್ದದ ತಾರತ್ವವು ತರಂಗದ ಪಾರನ್ನು ಅವಲಂಬಿಸಿದ. ಪಾರ ಹೆಚ್ಚಿದಂತೆಲ್ಲ ಧ್ವನಿಯು ಹೆಚ್ಚು ಪ್ರಬಲವಾಗಿ ಕೇಳ್ತದ. ಪಾರ ಕಡಿಮೆಯಾದಂತೆಲ್ಲ ಅದು ಮೇಲು ಧ್ವನಿಯಲ್ಲಿ ಕೇಳ್ತದ. ಸ್ವಚ್ಛಗೊಳಿಸುವಿಕೆಯಲ್ಲಿ ಶ್ರವಣಾತೀತ ತರಂಗಗಳನ್ನು ಹೇಗೆ ಉಪಯೋಗಿಸಲಾಗುವುದು? ಸ್ವಚ್ಛಗೊಳಿಸಬೇಕಾದ ವಸ್ತುಗಳನ್ನು ದ್ರಾವಣದಲ್ಲಿಟ್ಟು ಅದರಲ್ಲಿ ಶ್ರವಣಾತೀತ ತರಂಗವನ್ನು ಹಾಯಿಸಬೇಕು. ಈ ತರಂಗಗಳಿಗೆ ಹೆಚ್ಚು ಆವೃತ್ತಿ ಇರುವುದರಿಂದ ಆ ವಸ್ತುವಿನ ಭಾಗಕ್ಕೆ ಅಂಟಿರುವ ಧೂಳಿನ ಕಣಗಳು, ಗ್ರೀಸ್ ಮತ್ತು ಕೊಳೆಯನ್ನು ಬೇರ್ಪಡಿಸ್ತಲ್ಲ. ಈ ರೀತಿಯ ವಸ್ತುಗಳು ಸಂಪೂರ್ಣವಾಗಿ ಸ್ವಚ್ಛಗೊಳ್ತವು. ಇನ್ನು ಶ್ರವಣಾತೀತ ತರಂಗಗಳನ್ನು ಉಪಯೋಗಿಸಿಕೊಂಡು ಲೋಹದ ಪಟ್ಟಿಯಲ್ಲಿರುವ ದೋಷಗಳನ್ನು ಹೇಗೆ ಕಂಡುಹಿಡಿಯಬಹುದು? ವಿವರಿಸಿ. ಲೋಹದ ಪಟ್ಟಿಯ ಮೂಲಕ ಶ್ರವಣಾತೀತ ತರಂಗವನ್ನು ಹಾಯಿಸಿದಾಗ ಅದರಲ್ಲಿ ಬಿರುಕುಗಳಿದ್ದರೆ ತರಂಗಗಳು ಪ್ರತಿಫಲಿಸ್ತವು. ಪತ್ತೆಕಾರಿ ಸಹಾಯದಿಂದ ತರಂಗವನ್ನು ಶೇಖರಿಸಿ ಬಿರುಕಿನ ಸ್ಥಾನ ಗುರುತಿಸಲಾಗ್ತದೆ. ಇಷ್ಟು ಈ ಘಟ್ಟಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಅಭ್ಯಾಸದ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.